Hello, good morning, welcome back to another vlog. ಇವತ್ತು ಸ್ಯಾಟರ್ಡೆ, 6ನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ 10 ಗಂಟೆ ಗೈಸ್. ಆ್ಯಂಡ್ ನಾನು ಹೊರಟಿರೋದು ಮಂಗಳೂರಿಗೆ. ಏನಕ್ಕೆ, ಏನು ಕತೆ ಅಂತ ಹೇಳಿ ಹೋಗಿ ಬಂದುಬಿಟ್ಟು ಇಲ್ಲ ಸ್ವಲ್ಪ ದಿವಸ ಬಿಟ್ಟು ಹೇಳ್ತೇನೆ ನಾನು. ಸೊ ಒಬ್ಬಳೇ ಹೋಗ್ತದೆ, ನಾನು ಸ್ವಲ್ಪ ನರ್ವಸ್, ಎಕ್ಸೈಟ್ಮೆಂಟ್ ಎಲ್ಲ ಆಗ್ತಿದೆ. So hope for the best, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ. ದಿವ್ಯ ನಾನು ಬರ್ತೀಯ ಅಂತ ಕೇಳಿದೆ. ಅವಳು ರಜೆಯಲ್ಲಿ ಬಂದಿದ್ದಾಳೆ ಪಿಜಿಯಿಂದ. ಸೊ ಅವಳಿಗೆ ಬರೀಲಿಕ್ಕೆಲ್ಲ ಇದೆ, ಸೊ ಬರಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಒಬ್ಬಳೇ ಹೋಗ್ತಾ ಇದ್ದೇನೆ ನಾನು. ಆ್ಯಂಡ್ ಜಿಮ್ಮಿಗೆ ಹೋಗದೆ ಬರ್ತಿ 2 ವೀಕ್ಸ್ ಆಯಿತು ಗೈಸ್. ಹೋದ ವೀಕ್ ಅಂದರೆ ಟೂರಿಗೆ ಹೋಗಿ ಬಂದುಬಿಟ್ಟು ಒನ್ ವೀಕ್ I infection ಅಂತೇಳಿ ಹೋಗಲಿಲ್ಲ. ನೆಕ್ಸ್ಟ್ ವೀಕ್ ಅಷ್ಟಮಿ ಗೇಮ್ಸ್, ವ್ಲಾಗ್ ಎಡಿಟ್ ಅದು ಇದು ಅಂತಾಯಿತು. ಸೊ ಮಂಡೆಯಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಸ್ಕಿಪ್ ಮಾಡಬಾರ್ದು ಅಂದ್ಕೊಂಡೆ, ಬಟ್ 2 ವೀಕ್ ಸ್ಕಿಪ್ ಆಯಿತು. But it's okay, no problem. And ನಾನು ಸಿಂಪಲಾಗಿ ರೆಡಿ ಆಗಿದ್ದೇನೆ. ಒಂದು ಕಡ, ನನ್ನ ಯೂಶ್ವಲ್ ರಿಂಗ್ ಆ್ಯಂಡ್ ವಾಚ್ ಅಷ್ಟೇ. ಸೊ ಈ white T shirt, sorry, shirt and blue jeans ಇದನ್ನ ನೋಡಿದ್ದೀರಾ. ಇಯರಿಂಗ್ಸ್ ಏನೂ ಹಾಕಿಲ್ಲ ನಾನು. ಯೂಶ್ವಲಿ ಜೀನ್ಸ್ ಹಾಕಿದಾಗೆಲ್ಲ ಇಯರಿಂಗ್ಸ್ ಹಾಕಲ್ಲ, ಸೊ ನಂಗೆ ಅದೇನು ಇಷ್ಟ ಆಗಲ್ಲ. ಮಳೆ ಇವಾಗಿಲ್ಲ, ಸ್ವಲ್ಪ ಬಿಸಿಲಿದೆ. ನೋಡೋಣ ಹೋಗಿ ಬರೋವರೆಗೂ ಏನು ಬಿಸಿಲು ಇರುತ್ತಾ ಅಂತೇಳಿ. ಸೊ 10:30ಗೆಲ್ಲ ಇಲ್ಲಿಂದ ಹೋಗೋದು ನಾನು. ಆಯಿತು, 10:15 ಆಗ್ತಾ ಬಂತು. ಆ್ಯಂಡ್ ಒಬ್ಬರನ್ನ ಮೀಟಾಗಿ ಒಂದು ಸ್ವಲ್ಪ ಮಾತಾಡೋದೆಲ್ಲ ಇದೆ, ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ಹೊರಟೆ ಗೈಸ್. ಆ್ಯಂಡ್ ಈ ವ್ಲಾಗ್ ಶುರು ಮಾಡಿದ್ದೀನಿ, so keep watching, bye.
And this is my outfit. White ಏನು ಲೈನ್ಸ್ ಬಂದಿರೋ ಶರ್ಟ್ ಹಾಕ್ಕೊಂಡಿದ್ದೀನಿ, ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನೋಡಿದ್ದೀರಾ ಇದನ್ನ, ಬಟ್ ಇದು ಸ್ವಲ್ಪ ಅಫಿಷಿಯಲ್ ಆಗಿರುತ್ತೆ ಅಂತೇಳಿ ಇದನ್ನೇ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೇನೆ ಗೈಸ್. So let's go. ಮನೆಯಿಂದ ಹೊರಟೆ ಗೈಸ್. ಹೋಗಬೇಕಾದ್ರೆ ನನಗೆ ಇಯರ್ ಪಾಡ್ಸ್ ಬೇಕೇ ಬೇಕು. ಸೊ ಅದು ರೂಮಲ್ಲಿ ಮಿಸ್ ಆಗಿದೆ ಅಂತೇಳಿ ರೂಮಲ್ಲಿ ಚೆಕ್ ಮಾಡಿದೆ, ನೋಡಬೇಕಾದ್ರೆ ಬ್ಯಾಗಲ್ಲಿ ಇತ್ತು. ಸೊ ಲೇಟ್ ಆಯಿತು ಅಂತೇಳಿ ಆಟೋದಲ್ಲೇ ಹೊರಟೆ. ಹೋಗಬೇಕಾದ್ರೆ ಬಸ್ಸಲ್ಲಿ ಒಬ್ಬರು ಆ್ಯಂಡ್ ಉಜಿರೆಯಲ್ಲಿ ಒಬ್ಬರು ನನ್ನ ಪರಿಚಯದವ್ರು ಸಿಕ್ಕಿದ್ರು. ಸೊ ಅಲ್ಲೇ ನನಗೆ ಪಾಸಿಟಿವ್ ವೈಬ್ ಫೀಲ್ ಆಯಿತು. ಅವ್ರು ಅಂದರು, ನಾನು ನಿಮ್ಮನ್ನು ಇನ್ಸ್ಟಾದಲ್ಲಿ ನೋಡಿದ್ದೇನೆ, ರೀಲ್ಸ್ ನೋಡಿದ್ದೇನೆ ಅಂತೇಳಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಆ್ಯಂಡ್ ಬಸ್ಸಲ್ಲಿ ಕೂತೆ ನಾನು ಹೋಗ್ತಾ ಇದ್ದೇನೆ. ಆ್ಯಂಡ್ ಮಂಗಳೂರಿಗೆ ಹೋಗಿ ರೀಚ್ ಆದ ನಂತರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ, because ಒಂದು ಪರ್ಸನ್ ಜೊತೆ ಮಾತಾಡಿ ಎಲ್ಲ ಆಗಬೇಕಾದ್ರೆ ಲೇಟ್ ಆಯಿತು.
Hello, good morning, welcome back. And ನನ್ನ ವ್ಲಾಗ್ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಸಂಡೇ, ಟೈಮ್ ಆಗಿದೆ 10:30 ಗೈಸ್. ಎದ್ದಿದ್ದೆ ಲೇಟು, ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ಆಯಿತು. ಆ್ಯಂಡ್ ನಿನ್ನೆ ಮಂಗಳೂರಿಂದ ಬರ್ತಾ ಲೇಟ್ ಆಗಿದೆ ಗೈಸ್. ನೈಟ್ 10:15 ಸಮಥಿಂಗ್ ಏನೋ ಆಗಿದೆ. ಲಾಸ್ಟ್ ಬಸ್ ಸಿಕ್ಕಿದ್ದು ನನಗೆ. ಲಾಸ್ಟ್ ಬಸ್ ನನಗೆ ಸ್ಲೀಪರಲ್ಲಿ ನಾನು ಬಂದಿದ್ದು, ಸ್ಲೀಪರ್ ಕೋಚಲ್ಲಿ. ಸೊ ಬ್ರದರ್ ಕೂಡ ನಿನ್ನೆ ಹೋದ ಬೆಂಗಳೂರಿಗೆ. ಆ್ಯಂಡ್ ನನಗೆ ಅಷ್ಟು ಲೇಟ್ ಆಗುತ್ತೆ ಅಂತ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಅವ ನನಗೆ ಸಿಗೋಕ್ಕಾಗಿಲ್ಲ. ಹೋದ ಬೆಂಗಳೂರಿಗೆ. ಇನ್ನು ನೋಡುವ, ಸ್ವಸ್ತಿಯವ್ರು ಬರುವಾಗ ಬರ್ತೇನೆ ಅಂತ ಹೇಳಿದ್ದಾನೆ. ಆ್ಯಂಡ್ ನನಗೆ ಮೊನ್ನೆ ಬ್ರವ ಬರಬೇಕಾದ್ರೆ, ಬೆಂಗಳೂರಿಂದ ಬರಬೇಕಾದ್ರೆ ರಕ್ಷಾಬಂಧನ್ ಗಿಫ್ಟ್ ತಂದಿದ್ದ. ಬಟ್ ನಾನು ವ್ಲಾಗ್ ಮಾಡಿರಲಿಲ್ಲಲ್ಲ. ಇದು ಏನಪ್ಪ ಅಂದರೆ ನಿನ್ನೆನೆ ವ್ಲಾಗ್ ಮಾಡಿದ್ದು. ನಮ್ಮ ಇಲ್ಲಿ ಪ್ರೋಗ್ರಾಮ್ ಎಲ್ಲ ಆದ ನಂತರ ಅಷ್ಟು ಇದು ವ್ಲಾಗ್ ಮಾಡಿರಲಿಲ್ಲ. ಸೊ ಹಾಗಾಗಿ ಗಿಫ್ಟ್ ಕೂಡ ಓಪನ್ ಮಾಡಿರಲಿಲ್ಲ, ತೋರ್ಸೋಣ ನಿಮಗೆ ವ್ಲಾಗಲ್ಲಿ ಅಂತೇಳಿ. ಆ್ಯಂಡ್ ಇವತ್ತು ತೋರಿಸ್ತೇನೆ ನಾನು ಏನು ಗಿಫ್ಟ್ ಅಂತೇಳಿ. ಫಸ್ಟ್ ಟೈಮ್ ಅನಿಸುತ್ತೆ ಗಿಫ್ಟ್ ಒನ್ ವೀಕ್ ಆದರೂ ಓಪನ್ ಮಾಡದೆ ಇಟ್ಟಿರೋದು.
ಸೊ ಹಾಗಾಗಿ ಇವಾಗ ತೋರಿಸ್ತೇನೆ ನಾನು ಏನು ಗಿಫ್ಟ್, ಅದರಲ್ಲಿ ಏನಿದೆ ಅಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ನಾಳೆಯಿಂದ ಜಿಮ್ಮಿಗೆ ಹೋಗಬೇಕು. Back to gym guys. 2 weeks continuous ಆಗಿ ಏನು ಸ್ಕಿಪ್ ಆಗಿದೆ. ಆ್ಯಂಡ್ ಅಲ್ಲಿ ಕೇಳಿಸ್ತಿದೆ ನಿಮಗೆ, ನಮ್ಮ ಇಲ್ಲಿ ಹತ್ತಿರದ ಊರಲ್ಲಿ ಕೊಪ್ಪ ಅಂತ ಹೇಳ್ತಾರೆ, ವಿವೇಕಾನಂದ ನಗರ, ಅಲ್ಲಿಯೇ ಅಥವಾ ಇಲ್ಲಿ ಗದ್ದೆಯಲ್ಲಿ ಅಂತ ನಂಗೆ ಕರೆಕ್ಟ್ ಗೊತ್ತಿಲ್ಲ. ಕೆಸರಡೊಂಜಿ ದಿನ, ಆಟಿಡೊಂಜಿ ದಿನ ಅಂತ ಏನೋ ಒಂದು ಮಾಡ್ತಾರೆ ವರ್ಷ. ಬಟ್ ಇಷ್ಟು ವರ್ಷ ನಾನು ಹೋಗಿರಲಿಲ್ಲ. ವಿನು ಅತ್ತೆಲ್ಲ ಹೇಳಿದ್ರು ಹೋಗುವ ಅಂತ ಹೇಳಿದ್ರು. ಬಟ್ ಇವಾಗ ಅತ್ತೆ ಬರಲ್ಲ ಅಂತ ಹೇಳ್ತೀರಂತ ನಂಗೆ ಗೊತ್ತಿಲ್ಲ ಏನು ಅಂತ ಹೇಳಿ. ಹೋಗೋದಾದ್ರೆ ಅದನ್ನು ಕೂಡ ನಾನು ತೋರಿಸ್ತೇನೆ. ಆ್ಯಂಡ್ ಗಿಫ್ಟ್ ಕೂಡ ಓಪನ್ ಮಾಡ್ತೇನೆ. ಆ್ಯಂಡ್ ನಿನ್ನೆ ಹೋಗಿದ್ದೆ ಅಲ್ಲ ನನ್ನ ಗೈಸ್ ಮಂಗಳೂರಿಗೆ. ಸೊ ಅದು ನನ್ನ ಮುಖದಲ್ಲಿ ಸ್ಮೈಲ್ ನೋಡಬೇಕಾದ್ರೆ ಗೊತ್ತಾಗ್ಬೋದು ನಿಮಗೆ, ಆ ಕೆಲಸ ಆಯಿತು, ನಾನು ಹೋಗಿರೋ ಕೆಲಸ. ಅದೇನು ಕೆಲಸ ಏನು ಎತ್ತ ಅಂತೇಳಿ ನಾನೊಂದು 1.5 ಮಂತ್ ಬಿಟ್ಟು ಹೇಳ್ತೀನಿ ಗೈಸ್, ಇವಾಗಲೇ ಹೇಳೋದು ಬೇಡ ಅಂತೇಳಿ. ಖುಷಿ ಆಗ್ತದೆ, ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ನನಗೆ ಅದು. ನೋಡೋಣ ಏನಾಗುತ್ತೆ ಅಂತೇಳಿ. ನನ್ನ ಜೆನ್ಯೂನ್ ಸಬ್ಸ್ಕ್ರೈಬರಿಗೆ, ನನ್ನ ತುಂಬ ಇಷ್ಟಪಡೋರಿಗೆ ಆ ವಿಷಯ ತುಂಬ ಖುಷಿಯಾಗುತ್ತೆ ಗೈಸ್. ಆಗೋದಿಲ್ಲ ಒಳ್ಳೆಯದಕ್ಕೆ, ಫಾರ್ the best. ನೋಡೋಣ ಏನಾಗುತ್ತೆ, ಹೆಂಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇವಾಗ ಗಿಫ್ಟ್ ಓಪನ್ ಮಾಡೋಣ ಗೈಸ್. ನಮ್ಮ ಚಿನ್ನು ಮರಿ ಇಲ್ಲಿ ಬಂದು ಕೂತಿದ್ದಾಳೆ ನೋಡಲ್ಲಿ, ಅಲ್ಲಿ ಬಂದು ಕೂತಿದ್ದಾಳೆ. ಆ್ಯಂಡ್ ಚಿನ್ನು ಮರಿ ನಾಲ್ಕು ಮರಿ ಹಾಕಿದ್ದಾಳೆ ಗೈಸ್, ಅದನ್ನು ತೋರಿಸ್ತೇನೆ ನಾನು. I think 1.5 ವಾರ ಆಯಿತು ಅನಿಸುತ್ತೆ, ನನಗೆ ಕರೆಕ್ಟ್ ಗೊತ್ತಿಲ್ಲ. ಸುಮ್ಮನೆ ಕೂತಿದ್ದೆ, ಹಾಗಾಗಿ ಕೂದಲು ಜಡೆ ಸ್ವಲ್ಪ ಹಿಂಗೆ ಮಾಡಿ ಬಿಟ್ಟಿದ್ದೇನೆ. ನಿನ್ನೆ ಸ್ವಲ್ಪ ಕರ್ಲ್ ಮಾಡಿದ್ದೆಲ್ಲ ಗೈಸ್, ಇವತ್ತು ಆಯಿಲ್ ಹಾಕಬೇಕು, ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೆಟ್ಟಿಂಗ್ ಸ್ಪ್ರೇ ಎಲ್ಲ ಹಾಕಿದ್ದೆ ನಾನು. ಸೊ ಹಾಗಾಗಿ ಸ್ಪ್ಲಿಟ್ಟರ್ ಹಾರಿದೆ ನೋಡಿ. ಓಕೆ, ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ನಾನು. ಆಮೇಲೆ ಹೋಗೋಕ್ಕಿದ್ರಲ್ಲಿಗೆ ತೋರಿಸ್ತೇನೆ ಅದನ್ನು ಕೂಡ. ಸೊ ಇವಾಗ ಗಿಫ್ಟ್ ಓಪನ್ ಮಾಡೋಣ. Okay, gift box guys, one week ಆಯ್ತು ಇದನ್ನ ಓಪನ್ ಮಾಡಿದೆ. ಸೊ ಹಾಗೆ ಇದೆ ನೋಡಿ, ಹ್ಯಾಪಿ ರಕ್ಷಾಬಂಧನ್ ಮೈ ತಂಗಿ. ನೋಡೋಣ ಇದ್ರೊಳಗಡೆ ಏನಿದೆ ಅಂತೇಳಿ. ಓಕೆ, ಹಿಂಗೆ ಗೈಸ್ ಇದನ್ನ ಓಪನ್ ಮಾಡೋಣ. ಯಾರಾದರೂ ಮೊಬೈಲ್ ಇಟ್ಕೊಳ್ಳಿಕ್ಕೆ ಬೇಕು, ಇಲ್ಲಿದ್ರೆ ಟ್ರೈಪಾಡ್ ಆದರೂ ಸರಿ ಇರಬೇಕು. ಎಂತ ಗೊಂಬೆ ಏನಾದರೂ ಕೊಟ್ಟಿದ್ದಾನೆ ಗೈಸ್. ಆಲ್ರೆಡಿ ನಂದು ಶ್ಯಾಂಪು ಮತ್ತು ಕಂಡೀಷ್ನರ್ ಮುಗ್ದಿತ್ತು. ಸೊ ಅದು ಬೇಕು ಅಂತ ಹೇಳಿದೆ, ಅದನ್ನ ತಂದಿದ್ದೇನೆ. ನಾನು ಅದನ್ನ ತೋರಿಸ್ತೇನೆ. ಇದೇನಂತ ನನಗೂ ಕ್ಯೂರಿಯಾಸಿಟಿ ಇದೆ. ಓ ಗಾಡ್, ಇದ್ರೊಳಗೆ ಇನ್ನೊಂದು ಗಿಫ್ಟ ಗೈಸ್, ಗಿಫ್ಟ್ ಒಳಗೆ ಗಿಫ್ಟು. ವೇಟ್, ಓ ಫೋ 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 ಫೋ, ಎಂತ ಗೈಸ್, ಇದರಲ್ಲಿ ಎಂತ ಇಲ್ಲ. ಆ್ಯಂಡ್ ಇದು coffee mug, coffee cup guys. See, Nice, nice, nice guys. Dark blue colour guys. And ಇದೊಂದು, what is this? ಇದೆಂತ ಗೈಸ್? I think ಮಿರರ. ಒಂದು ನಿಮಿಷ ನೋಡೋಣ. ಮಿರರ್ ಗೈಸ್, ಇಲ್ಲಿ ನೋಡಿ. <laughs> ಯಾ, ಇದೆಂತ ಗೊತ್ತಾಗ್ತಿಲ್ಲ ನನಗೆ. ನೋಡೋಣ. ಮಿರರ್ ಬ್ಯಾಗಲ್ಲಿ ಇಟ್ಕೊಳ್ಳಿಕ್ಕೆ ಸಾಫ್ಟ್ ಇದೆ ಗೈಸ್. ಯಾ, ಇದೊಂದು. ಆ್ಯಂಡ್ ಇದೊಂದು ಗಿಫ್ಟ್ ಒಳಗಡೆ ಇನ್ನೊಂದು ಗಿಫ್ಟ್ ಗೈಸ್. ಇದು ಗಿಫ್ಟ್. ಇವಾಗ ಇದನ್ನ ಓಪನ್ ಮಾಡೋಣ. ಕೂಡ ಓಪನ್ ಮಾಡೋಣ ಈಗ. ಅಬ್ಬ, ಓ, Rocher Ferrero. <laughs> Oh shit guys, Ferrero Rocher chalky guys. Like it? ನಿಮಗೆ ಇಷ್ಟನಾ ಗೈಸ್? ಕಮೆಂಟ್ ಮಾಡಿ. ನನಗಿಷ್ಟ, ಬಟ್ ನಾನು ಜಾಸ್ತಿ ತಿನ್ನಲ್ಲ ಸ್ವೀಟು. ಅದು ಅವನಿಗೂ ಸಹ ಗೊತ್ತು, ಸ್ವೀಟ್ ನಾನು ಜಾಸ್ತಿ ತಿನ್ನಲ್ಲ ಅಂತೇಳಿ. Look at guys, Ferrero Rocher. ಒಂದು ತಿಂತೇನೆ ಅಷ್ಟೇ ನಾನು, ಮತ್ತೆ ನೋಡೋಣ. ರೋಚರ್ ಫೆರಾರೋ 589 ಗೈಸ್, ಹತ್ರ ಹತ್ರ 600 ರುಪೀಸ್. ಇದಿಷ್ಟು ಗಿಫ್ಟ್ ಗೈಸ್. ರೋಚರ್ ಫೆರಾರೋ, ಇದೊಂದು ಮಿರರ್ ಆ್ಯಂಡ್ ಇದೊಂದು ಕಾಫಿ ಕಪ್. ಒಂದು ಕಾಫಿ ಕಪ್ ಹಳೇದಾಗಿದೆ, ಇದನ್ನ ನೋಡ ಯೂಸ್ ಮಾಡೋಣ ಇನ್ನು ಮುಂದೆ. ಆ್ಯಂಡ್ ಇದೊಂದು ಕ್ಯೂಟ್ ಮಿರರ್ ಮತ್ತು ಚಾಕಿ. ಇದೊಂದು ತಿಂತೀನಿ ಇವಾಗ. ಓಕೆ ಗೈಸ್, ನೋಡಿ, 4, 5, 6, 7, 8, 9, 10, 11, 12, 13, 14, 15, 16 ಇದೆ. ಆ್ಯಂಡ್ ಇದರಲ್ಲಿ ಇವಾಗ ಒಂದನ್ನು ತಿನ್ನೋಣ. ಗೈಸ್, ಆಸೆ ಹಾಕಬೇಡಿ please. Look at guys, yummy yummy. <laughs> So ತಿನ್ನೋಣ ಇವಾಗ ಗೈಸ್. <laughs> ಸಕ್ಕತ್ತಾಗಿದೆ, ಬಟ್ ನನಗೇನಲ್ಲಿ ಸ್ವೀಟ್ ಇಷ್ಟ ಆಗಲ್ಲ ಗೈಸ್.
Thank you for chocolate, coffee cup and mirror. Pimples ಬಿದ್ದಿದೆ guys. Cute cute mirror. Once again, thank you, bro. So thank you so much ಈ ಗಿಫ್ಟ್ಗೆಲ್ಲ. ಆ್ಯಂಡ್ ಇವಾಗ ಅಕ್ಕನವರಿಬ್ಬರು ಹೋದರು, ಸೊ ಅವರಿಗೆ ಎರಡು ಕೊಟ್ಟೆ ನಾನು ಇದರಿಂದ. ನೋಡಿ, ಆ ಬಂದ ಬಾ, ಅಜ್ಜಿಗೊಂದು ಕೊಡೋಣ. ಸಾರಿ, ಎಡತ ಕೈ ಇಟ್ಟಂತೆ, ರೈಟ್ ಹ್ಯಾಂಡಲ್ಲಿ ಮೊಬೈಲ್ ಇದೆಲ್ಲ. ಸೊ ಓಕೆ, ನಾನು ಮತ್ತೆ ಅಲ್ಲಿಗೆ ಹೋಗ್ಲಿಕ್ಕಿದ್ರೆ, ಆ ಪ್ರೋಗ್ರಾಮ್ ಹತ್ರ ಹೋಗ್ಲಿಕ್ಕಿದ್ರೆ ಶೂಟ್ ಮಾಡ್ತೇನೆ ಗೈಸ್, ಇಲ್ಲಾಂದ್ರೆ ಇಲ್ಲ, ಆಮೇಲೆ ಸಿಗ್ತೇನೆ. ಓಕೆ ಗೈಸ್, ನಂಗೆ ಇದು ಎಂತ ಅಂತ ಗೊತ್ತಾಯ್ತು ಇವಾಗ. ಒಂದು ಮಿರರ್ ಅಲ್ಲ, ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಈ ಥರ ಸ್ಪಾಂಜ್ ಇದೆಲ್ಲ, ಅದೆಂತ ಗೊತ್ತಾ, ಈ ಥರ ಪ್ರೆಸ್ ಮಾಡಿದ್ರೆ ಕೋಮ್ ಗೈಸ್. ಲುಕ್ ಎಟ್, ಇದು ಕೋಮ್, ಕೋಮ್ ಇದು ಕಂಡಿಡ್ದೆ ಹಂಗೋ ಹಿಂಗೋ ಆಗದಿಂದ ಕುತ್ಕೊಂಡು ನೋಡ್ತೇನೆ ಎಂತ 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 ಅಂತೇಳಿ. ಸೊ ಇವಾಗ ಗೊತ್ತಾಯಿತು. ಆ್ಯಂಡ್ ಮಿರರ್ ಮತ್ತು ಕೋಮ್ ಗೈಸ್ ಇದು. ಅತ್ತೆಗೆ ಫೋನ್ ಮಾಡಿದೆ, ಅತ್ತೆ ಹೇಳಿದರು ಕೆಲಸ ಉಂಟಂತೆ, ಹೋಗೋಕ್ಕಾಗಲ್ಲ ಅಂತ ಅಲ್ಲಿಗೆ. ಸೊ ಅದು ಕ್ಯಾನ್ಸಲ್ ಗೈಸ್. ಗೈಸ್, ಹೋಗಿ ಬರೋದು ಅಂತೇಳಿ ಡಿಸೈಡ್ ಆಯಿತು. ಆ್ಯಂಡ್ ಅತ್ತೆ ಬರೋದಿಲ್ಲ ಸೊ ಮತ್ತೆ, ಸೊ ನಾನು, ವಿನು, ಬಾವ ಅದು ಹೋಗ್ತಾ ಇದ್ದೇವೆ, ಜಸ್ಟ್ ಹೋಗಿ ಬರೋಣ ಅಂತೇಳಿ. ಆ್ಯಂಡ್ ನಾನು ಮನೇಲಿ ಹಾಕೋ ಡ್ರೆಸ್ ಹಾಕ್ಕೊಂಡಿದ್ದೇನೆ, ಜಿಮ್ಮಿಗೆ ಹಾಕೋ ಟೀ ಶರ್ಟ್ ಆ್ಯಂಡ್ ಪ್ಯಾಂಟ್ ಹಾಕ್ಕೊಂಡಿದ್ದೇನೆ ಅಷ್ಟೇ. ಇಯರಿಂಗ್ ಅದು ಇದೇನು ಇಟ್ಟಿಲ್ಲ, ಇಲ್ಲ ಅಲ್ವಾ ಅಂತ ಹೋಗಿ ಬರೋದು ಅಂತ. ಆ್ಯಂಡ್ ನಿನ್ನೆ ಅಷ್ಟು ದೂರ ಮಂಗಳೂರು ಹೋಗ್ಬೇಕಾದ್ರೆ ಏನು ಇಟ್ಟಿಲ್ಲ ಇಯರಿಂಗ್ಸ್ ಎಲ್ಲ. ಎಂತ ಗೊತ್ತಿಲ್ಲ, ಒಂದು ಪಿಂಪಲ್ಸ್ ಬಿದ್ದಿದೆ. ಓಕೆ, ಒಂಥರ ಚೆಂದ ಕಾಣ್ತದಲ್ಲ. ಸೊ ಹಾಗೆ ಇದೆ. ಇವತ್ತು ಸ್ವಲ್ಪ ಬಿಸಿಲಿದೆ ಗೈಸ್. ನಿನ್ನೆದು ಡ್ರೆಸ್ ಎಲ್ಲ ವಾಶ್ ಮಾಡಿಲ್ಲ, ಹಾಗೇ ಇದೆ. ನಾಳೆ ಮಾಡೋಣ ಅಂತೇಳಿ, ನಾಳೆ ಜಿಮ್ಮಿಂದ ವರ್ಕೌಟ್ ಮಾಡಿ ಬಂದ ನಂತರ ಮಾಡೋಣ ಅಂತೇಳಿ. ಸೊ ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೇನೆ. ಆ್ಯಂಡ್ ಹೋಗೋಣ, ನೋಡೋಣ ಏನೆಲ್ಲ ಗೇಮ್ಸ್ ಇದೆ ಅಂತೇಳಿ. ಫಸ್ಟ್ ಟೈಮ್ ನಾನು ಕೂಡ ಹೋಗ್ತಿರೋದು, ಇಷ್ಟು ವರ್ಷದಿಂದ ಆಗ್ತಿದ್ರೆ ಒಂದ್ಸರಿನೂ ಹೋಗಿಲ್ಲ, ಇಷ್ಟು ಹತ್ರ ಇದ್ದು. ಹೋಗೋಣ ಗೈಸ್, let's go. Dress ನೋಡಿ ಅಲ್ಲಿದೆ. Let's go guys, let's go. ನಾನು ಆಗ ಹೇಳಿದಲ್ಲ ಬೆಕ್ಕಿದ ಮರಿ ತೋರಿಸ್ತೇನೆ ಅಂತ, ನೋಡಿ ಇಲ್ಲಿ ಫೋರ್ ಕ್ಯೂಟಿ ಪೈಸ್ ಇದೆ. ಇದೊಂದು, ಇಲ್ಲೊಂದಿದೆ, ಇಲ್ಲೊಂದಿದೆ. ಆಮೇಲೆ ಸರಿ ತೋರಿಸ್ತೇನೆ. ಆ್ಯಂಡ್ ಅದು ಬಂದಂತೇಳಿ ಇಲ್ಲಿ ನೋಡಿ ಗೈಸ್. ಬಂಗಾರ ಬಂಗಾರ, ಪೊಯ್ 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 ತೀರಿ ಪುಚ್ಚದ ಕಿನ್ನಿ ಚೌಕಂದೆ ಪೊಯ್. ಹಾಂ, ಪೊಯ್ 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 ಬಂಗಾರ. ಹಾಂ, ಪೊಯ್ ಪೊಯ್ ಬಾ. ಗೈಸ್, ಹೋಗ್ತೇವೆ ನಾವು. ಆ್ಯಂಡ್ ಬಂದಿದ್ದಾರೆ ಅವರಲ್ಲಿ, ಇನ್ನೂ ಅವರು ಹೊರಗಡೆ ಇದ್ದಾರೆ. ಗೈಸ್, ಇವಾಗ ಬಂದ್ಲು ನಮ್ಮ ವಿನುತನವರು. ಈತ ಅತ್ತೆ ಬರ್ತೇನೆ ಅಂತೇಳಿ ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು ಇಟ್ಕೊಂಡು ಇವಾಗ ಹೋಗ್ತಿದ್ದಾರೆ ಅವರು. ಅವರು ಸಹ ಬರ್ತೇನೆ ಅಂತ ಹೇಳಿದ್ರು ಗೈಸ್. ಅವ್ರಿಗೆ ಗೊತ್ತಿತ್ತು ಅದೆಲ್ಲಿ ಪ್ಲೇಸ್ ಅಂತ, ನಮಗೆ ಗೊತ್ತಿಲ್ಲ. ಮಳೆ ಬರ್ತದೆ. ಹಾ.
ಅವರಿಗೆ ಕೆಲಸ ಉಂಟಂತೆ ಗೈಸ್. ನನಗೆ ಅವ್ರು ಹೇಳಿದ ಮೇಲೆ ಗೊತ್ತಾದದ್ದು ಗ್ರಹಣ ಅಂತೇಳಿ. ಹೆಂಗೆ ನಿಜ ಗೊತ್ತಿಜ್ಜಂಡು ಇದು ಬಂದಾಗನೇ ಗೊತ್ತೇನು. ನಾನು, ಬಾಬಾ, ವಿನು ಅದು ಹೋಗ್ತದೆ. ವಯಸ್ಸು ಎಲ್ಲಿ ಗೊತ್ತಾಗ್ತಿರೋದು? ಅಲ್ಲೊಂದು ಶೆಡ್ ಥರ ಕಾಣ್ತಿದೆಲ್ಲ, ಅಲ್ಲಿ ಆಗ್ತಿರೋದು. ಸೊ ಈ ಕಡೆ ಬರದೆ ವರ್ಷ ಆಯಿತು. ಓ, ಭಯ ಆಗುತ್ತೆ ಇದ್ರಲ್ಲಿ ಹೋಗೋಕ್ಕೆ. ಗ್ರಾಚಾರ ಕೆಟ್ಟು ಬಿದ್ದರೆ. ನಿನ್ನ ಹಸ್ಬೆಂಡ್ ಬರಲಿಕ್ಕೆ 22-23 ಡೇಸ್ ಇದೆ ಗೈಸ್. ಇವ್ರು ಹೋಗ್ತಾ ಇದ್ದಾರೆ. ಫಸ್ಟ್ ಅವ್ರು ಹೋಗಲಿ, ಅವ್ರ ಹಿಂದೆ ನಾನು ಹೋಗೋದು. Let's go guys, ಹೋಗೋಣ. ದಾದಾ, ಮತ್ತೆ ನಾವು ಬೇರೆ ಪ್ಲೇಸಿಂದ ಬಂದದ್ದು ಗೈಸ್. ಅಲ್ಲಿ ನೋಡಿ ಕಾಣ್ತಿದೆಲ್ಲ. ಆ್ಯಕ್ಚುಲಿ ಅಲ್ಲಿ ನಾವು ಅಲ್ಲಿಗೆ ಬಂದಿದ್ವಿ, ಬಟ್ ಅಲ್ಲಿಂದ ಬರೋಕ್ಕಾಗಲ್ಲ. ಸೊ ಇಲ್ಲಿ ಹೋಗಿ ಬಂದಾದದ್ದು ನೋಡಿ ಗೈಸ್. ಇಲ್ಲಿ ನೋಡಿ ಗೈಸ್, ಭತ್ತ. ಏನು ಹೇಳ್ತಾರೆ ಇದಕ್ಕೆ?
ಗೇಮ್ ಪ್ಲೇಸ್ಗೆ ಬಂದ್ವಿ ಗೈಸ್. ಆಲ್ರೆಡಿ ಕೆಲವೊಂದು ಗೇಮ್ಸ್ ಎಲ್ಲ ಆಗಿತ್ತು. ಸೊ ಇವಾಗ ಊಟದ ಟೈಮ್ ಅಲ್ವಾ, ಸೊ ಊಟ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲರ ಊಟ ಆಗಿತ್ತು, ನಮ್ಮದೊಂದು ಆಗಿರಲಿಲ್ಲ. ಸೊ ಹೋದದ್ದೇ ಊಟ ಮಾಡಿದ್ದೆ, ಚೆನ್ನಾಗಿತ್ತು ಊಟ.
ಸ್ವೀಟ್ ತಿನ್ಪುಜಿ ತೀರ್ ಪಣ್ಣರತೆ ಒಂಜು ಕರ್ಲೆ. Thank you ಅಂಡಿ ಇರೋಣ ಸರ್. ಅಂಡ್ ಅಂಡ್
ಹರಿ ಓಂ. ಸರಸ್ವತಿ ಭಜನಾ
ಹಾಯ್ ಮನ್ಪ್ಲೆ.
ಊಟ ಆದ ನಂತರ ಮೂರು ಗೇಮ್ಸ್ ಇತ್ತು ಗೈಸ್. ಒಂದು ಕಬಡ್ಡಿ ಮತ್ತು ಹುಡುಗರು ಮತ್ತು ಹುಡುಗಿಯರು ಹಗ್ಗ ಜಗ್ಗಾಟ ಇತ್ತು. ಇವಾಗ ಕಬಡ್ಡಿ ಸ್ಟಾರ್ಟ್ ಆಗಿದೆ.
ಕ್ಲಾಪ್ ಮನ್ಪ್ಲೆಯಾ ಒಯ್.
ಗೊತ್ತಿದ್ದಲ್ಲ ವಿಡಿಯೋ ಅನ್ಕೊಂಡಿದ್ದೀನಿ.
ಆ.
ನೋಡಿ, ಇವಾಗ ಇವಾಗ ಬಂದು ಮ್ಯಾಚ್ ಎಲ್ಲ ಮುಗಿತಾ ಬಂತು ನೋಡಿ ಗೈಸ್.
ಹಿರಿಯ ಆಟಗಾರರು.
ಗೈಸ್, ಇಲ್ಲಿ ನೋಡಿ ರಿಯಾಕ್ಷನ್. ಆ್ಯಂಡ್ ಮ್ಯಾಂಗೋ ಮತ್ತೆ ಚರುಮುರಿ ತರ್ಲಿಕ್ಕೆ ಹೇಳಿದ್ದು ಗೈಸ್ ಗೌತಿ ಜೊತೆ. ನೋಡಿ. ಓ, ಕೊಡ್ತಿ ಕೊಡ್ತಿ. ನಂಗೆ ತಿನ್ನಿಸುದು ಗೈಸ್ ಅದು.
ಓ ಪಾಪ ಪಾಪ ಪತ್ತಾಪ.
ಚಿಪ್ಪೆ ಶೋಕ ಆಗುತ್ತೆ.
180. ಫೈನಲ್ ಪಂದ್ಯ ಚತುರ್ಥ ಹಾಗೂ ಜಯಂತಿ ತಂಡದ ಮಧ್ಯೆ. 18-16.
4:30 ಆಯ್ತು, ಬಂದ್ವಿ ನಾವು ಮನೆಗೆ ಅಜ್ಜು. ಸೊ ಬರ್ತಾ ಮಾವಿನಕಾಯಿ ನೋಡಿ ಗೈಸ್ ಇಟ್ಕೊಂಡು ಬಂದೆ ನಾನು. ಮಾವಿನಕಾಯಿ ಮತ್ತು ಚರ್ಮುರಿ ಅಮ್ಮನಿಗೆ ಮತ್ತು ನನಗೆ, ವಿನುಗೆಲ್ಲ. ಸೊ ವ್ಲಾಗ್ ಎಂಡ್ ಮಾಡ್ತೇನೆ ಗೈಸ್. ಹಗ್ಗ ಜಗ್ಗಾಟ ಸ್ಟಾರ್ಟ್ ಆಗ್ತಾ ಇತ್ತು ಅಲ್ಲಿ. ಸೊ ಬಂದ್ವಿ ನಾವು. ಅಲ್ಲಿ ವ್ಲಾಗ್ ಎಂಡ್ ಮಾಡ್ತೇನೆ. ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. Lots of love and next vlog ಸಿಗ್ತೇನೆ. ಏಯ್, ಏನೇನ ಬಂತು ನಾ ಎಂಚ ಪಾತ್ರ ದಿಪ್ಪನಾಗ ನಡುಟು ಪಾತ್ರ ಬಲ್ಲಿಂದು ಗಯ್ಯ ಗಯ್ಯ ಗಯ್ಯ.
ಯಾರ್ದಿ ಚರ್ಮ ತಿಂದಿ.